ನಾಲ್ವಡಿ ಕೃಷ್ಣರಾಜ ಒಡೆಯರು. ನೀವು ಬೆಳಗ್ಗೆ ಎಲ್ಲ ಎದ್ದು ಜಮೀನ್ಗೆ ಹೋದ್ರೆ ಸಾಯಂಕಾಲ ನೀವು ಬಂದು ಸ್ಕೂಲಲ್ಲಿ ಓದನ್ನ ಕಲಿಯಿರಿ ಎಂದು. ವಯಸ್ಕರ ಶಿಕ್ಷಣ ಅನ್ನುವಂಥದ್ದು ಪರಿಕಲ್ಪನೆ ಇರಲಿಲ್ಲ ಇಡೀ ದೇಶದಲ್ಲಿ. ಅದನ್ನು ತಗೊಂಡ್ಬಂದ್ರು. ಅದು ಆಯ್ತು, ಒಂದ್ 3 ತಿಂಗಳಾಯ್ತು. ಒಂದ್ 3 ತಿಂಗಳಾದ್ಮೇಲೆ ಎಲ್ಲರೂ ಜಮೀನ್ದಾರ ಅಲ್ವಲ್ಲ, ಕೂಲಿ ಕೆಲಸ ಮಾಡೋರು ಇರ್ತಾರೆ. ಆ ಕೂಲಿಯವರೆಲ್ಲ ಬಂದ್ರು. ಮಹಾಸ್ವಾಮಿ, ನಾವು ಮಕ್ಕಳನ್ನ ಕೂಲಿಗೆ ಕರ್ಕೊಂಡು ಹೋಗ್ತಾ ಇದ್ವಿ. ಅವಾಗೆಲ್ಲ ಮಕ್ಳಿಗೂ ಕೂಲಿ ಇತ್ತು, 8 ಆಣಿ 4 ಆಣಿ ಕೊಡೋರು ಮಕ್ಳಿಗೆ, ದೊಡ್ಡವ್ರಿಗೆ 1 ರೂಪಾಯಿ ಕೊಡೋರು. ಅಂತ ಕಾಲದಲ್ಲಿ ಮಹಾಸ್ವಾಮಿ, ನಾವು ನಮ್ಮ ಮಕ್ಕಳನ್ನೆಲ್ಲ ಕೂಲಿಗೆ ಕರ್ಕೊಂಡು ಹೋಗ್ತಾ ಇದ್ವು, ನಮ್ಗೆ ದಿನ ಒಂದೊಂದು ರೂಪಾಯಿ ಸಂಪಾದನೆ ಆಗ್ತಾ ಇತ್ತು. ನೀವು ಅವ್ರನ್ನೆಲ್ಲ ಸ್ಕೂಲಿಗೆ ಕಳ್ಸೋ ಕಾನೂನು ತಂದ್ಬಿಟ್ರಿ, ನಮಗ್ ಕೂಲಿ ತಪ್ಪೋಯ್ತು. ನೀವು ನಂಬಲ್ಲ, ನೀನು ಎಷ್ಟು ಮಕ್ಕಳಿದ್ದಾರೆ ಸ್ಕೂಲಿಗೆ ಕಳಿಸು, ಆ ಕೂಲಿನ ನಾನು ಕೊಡ್ತೀನಿ ಎಂದು ಪುಣ್ಯಾತ್ಮ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ. ನಾನ್ ಕೂಲಿ ಕೊಟ್ಟು ಓದಿಸ್ತೀನಿ ಅಂತ ನೋಡ್ರಿ ಮಹಾರಾಜರನ್ನ ನೋಡಿ. ಇನ್ನು ನಭೂತ ಭವಿಷ್ಯತಿ, ಇನ್ನು ಭಾರತದಲ್ಲಿ ಜಗತ್ತಿನಲ್ಲಿ ಇಂಥ ವಿದ್ಯಮಾನ ನಡೆಯೋಕ್ ಸಾಧ್ಯವಿಲ್ಲ. ಕೂಲಿನೂ ಕೊಟ್ಟು, ದುಡ್ಡು ಕೊಟ್ಟು, ಅವ್ರಿಗೆ ವಿದ್ಯೆನೂ ಕೊಟ್ಟು.